Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನ ನಾನು ಕಾರಣಿಕ ಪ್ರಸಿದ್ಧ ಕೊಲ್ಲಾಪುರದ ಶಕ್ತಿಪೀಠ ಅನಿಸ್ಕೊಂಡಿರುವಂತಹ ಮಹಾಲಕ್ಷ್ಮಿ ದೇವಾಲಯದ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ಸಲ್ಲಿಸ್ತಾ ಇದ್ದೇನೆ. ಕರ್ನಾಟಕದ ಬೆಳಗಾವಿಯ ನಿಪ್ಪಾಣಿಯಿಂದ ಕೇವಲ 40 ಕಿಲೋಮೀಟರ್ ದೂರದಲ್ಲಿರುವ ಕೊಲ್ಲಾಪುರ ಐತಿಹಾಸಿಕ, ಪೌರಾಣಿಕವಾಗಿ ಪ್ರಸಿದ್ಧವಾದ ಮಹಾಲಕ್ಷ್ಮಿಯ ಸಾಕ್ಷಾತ್ ವಾಸಸ್ಥಳವೆಂದು ಖ್ಯಾತಿ ಪಡೆದಿದೆ. ಕೊಲ್ಲಾಪುರದ ಮಹಾಲಕ್ಷ್ಮಿಯನ್ನು ಕೋಲಾಪುರ ವಿಜಯತೆ ಎಂದು ಸ್ತುತಿಸಲಾಗಿದ್ದು, ಸಹಸ್ರನಾಮದಲ್ಲಿಯೂ ಓಂ ಕರವೀರ ನಿವಾಸಿಯೇ ನಮಃ, ಓಂ ಶೇಷವಾಸುಕಿ ಸಂಸೇವ್ಯಾಯ ನಮಃ ಎಂದು ಉಲ್ಲೇಖಿಸಲ್ಪಟ್ಟಿದೆ. ಸಾಕ್ಷಾತ್ ಲಕ್ಷ್ಮಿಯ ನಿವಾಸ ಸ್ಥಳವಾಗಿರುವುದರಿಂದ ನಾರಾಯಣನಿಗೆ ವೈಕುಂಠಕ್ಕಿಂತಲೂ ಅತ್ಯಂತ ಪ್ರಿಯವಾದದ್ದು ಈ ಕೊಲ್ಲಾಪುರ ಆಗಿದೆ. ಸುಮಾರು 5000ದಿಂದ 6000 ವರ್ಷಕ್ಕಿಂತಲೂ ಪ್ರಾಚೀನವೆಂದು ನಂಬಲಾಗಿರುವ ಕರವೀರ ಅರ್ಥಾತ್ ಕೊಲ್ಲಾಪುರದಲ್ಲಿರುವ ಮಹಾಲಕ್ಷ್ಮಿ ದೇವಾಲಯವನ್ನು ಕನ್ನಡದ ಅರಸರಾದ ಚಾಲುಕ್ಯ ಮನೆತನದ ಕರ್ಣದೇವನು ಕ್ರಿಸ್ತ ಶಕ 634ರಲ್ಲಿ ದೇವಾಲಯವನ್ನು ನಿರ್ಮಾಣ ಮಾಡ್ದ ಅಂತ ಹೇಳಿ ತಿಳಿದು ಬರುತ್ತೆ. ಇಲ್ಲಿರುವ ಮಹಾಲಕ್ಷ್ಮಿಯ ವಿಗ್ರಹ ಕಲ್ಲಿನ ವೇದಿಕೆಯ ಮೇಲೆ ರತ್ನದಿಂದ ಮಾಡಲ್ಪಟ್ಟ 40 ಕೆಜಿಯ ಹಾಗೂ 3 ಅಡಿ ಎತ್ತರದ ಕಪ್ಪು ಕಲ್ಲಿನಿಂದ ನಿರ್ಮಾಣವಾಗಿದೆ. ವಿಶೇಷವೆಂದರೆ ಎಲ್ಲ ದೇವಾಲಯಗಳು ಪೂರ್ವಾಭಿಮುಖವಾಗಿ ಅಥವಾ ಉತ್ತರಾಭಿಮುಖವಾಗಿ ಇದ್ದರೆ ಈ ಮಹಾಲಕ್ಷ್ಮಿಯು ಪಶ್ಚಿಮಾಭಿಮುಖವಾಗಿ ನಿಂತಿರುವುದು ವಿಶೇಷ ಅನಿಸ್ಕೊಂಡಿದೆ. ಈ ದೇವಾಲಯವನ್ನು ಕಾಲಕಾಲಕ್ಕೆ ಶಿಲಾಹರರು, ಯಾದವರು, ಮರಾಠರು ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿರುತ್ತಾರೆ. ಸ್ನೇಹಿತರೆ, ಪೌರಾಣಿಕ ಇರುವಂಥ ಕತೆ ಹೇಳೋದಾದರೆ, ಒಮ್ಮೆ ತ್ರಿಮೂರ್ತಿಗಳಲ್ಲಿ ಯಾರು ಯಜ್ಞಕ್ಕೆ ಶ್ರೇಷ್ಠರು ಅನ್ನೋದನ್ನು ನೋಡಲು ವೈಕುಂಠಕ್ಕೆ ಭೃಗು ಮಹರ್ಷಿಗಳು ಬಂದಿರ್ತಾರೆ. ಆಗ ವಿಷ್ಣುವಿನ ಪಾದಗಳನ್ನು ಮಹಾಲಕ್ಷ್ಮಿಯು ಒತ್ತುತ್ತಾ ಇರುತ್ತಾಳೆ. ಬಂದಂಥ ಭೃಗುವನ್ನು ವಿಷ್ಣು ನೋಡದೇ ಇರುವುದರಿಂದ ಕೋಪಗೊಂಡ ಭೃಗುಮುನಿ ಕಾಲಿನಿಂದ ವಿಷ್ಣುವಿನ ಎದೆಗೆ ಒದೆಯುತ್ತಾನೆ. ವಿಷ್ಣುವಿನ ವಕ್ಷಸ್ಥಳವು ಲಕ್ಷ್ಮಿಯ ವಾಸಸ್ಥಳವಾಗಿದ್ದರಿಂದ ಲಕ್ಷ್ಮಿ ಕೋಪಗೊಳ್ಳುತ್ತಾಳೆ. ಆದರೆ ವಿಷ್ಣುವು ಭೃಗುವಿನ ಮೇಲೆ ಕೋಪಗೊಳ್ಳದೆ ಅವನ ಆತಿಥ್ಯ ಮಾಡುವುದನ್ನು ನೋಡಿ ಮಹಾಲಕ್ಷ್ಮಿ ಕೋಪಗೊಂಡು ಕೊಲ್ಲಾಪುರಕ್ಕೆ ಬಂದು ನೆಲೆಸುತ್ತಾಳೆ. ಇಲ್ಲಿ ಕೊಲ್ಲ ಎಂಬ ರಾಕ್ಷಸ ಜನರಿಗೆ ಬಾವಿ ನದಿಗಳಲ್ಲಿ ಕುಡಿಯಲು ಸ್ವಲ್ಪವೂ ನೀರು ಸಿಗದಂತೆ ಮಾಡಿ ತಾನೇ ಎಲ್ಲವನ್ನ ಕುಡಿದು ಸಜ್ಜನರಿಗೆ ತೊಂದರೆ ಕೊಡುತ್ತಿರುತ್ತಾನೆ. ಇದರಿಂದ ನೊಂದ ಸಜ್ಜನರು ಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡುತ್ತಾರೆ. ಇದರಂತೆ ಮಹಾಲಕ್ಷ್ಮಿಯು ಸಜ್ಜನರ ರಕ್ಷಣೆಗಾಗಿ ಕೊಲ್ಲ ರಾಕ್ಷಸನನ್ನು ಸಂಹಾರ ಮಾಡುತ್ತಾಳೆ. ಸಾಯುವಾಗ ರಾಕ್ಷಸನು ಮಹಾಲಕ್ಷ್ಮಿಯ ಹತ್ತಿರ ಪಶ್ಚಾತ್ತಾಪದಿಂದ ಈ ಊರಿಗೆ ತನ್ನ ಹೆಸರು ಬರುವಂತೆ ಬೇಡಿಕೊಳ್ಳುತ್ತಾನೆ. ಇದರಿಂದಲೇ ಈ ಊರಿಗೆ ಕೊಲ್ಲಾಪುರ ಎಂಬ ಹೆಸರು ಬಂದಿತು ಅನ್ನುವಂತಹ ಕತೆ ಇದೆ. ಸ್ನೇಹಿತರೆ, ಇಲ್ಲಿ ದೇವಾಲಯ ಹೇಗಿದೆ ಅಂತಂದರೆ ಗರ್ಭಗುಡಿ, ರಂಗಮಂಟಪ, ಗಣಪತಿ ಚೌಕವನ್ನು ಈ ದೇವಾಲಯ ಹೊಂದಿದೆ. ದೇವಾಲಯದಲ್ಲಿ ಕೂರ್ಮ ಮಂಟಪದಲ್ಲಿ ದ್ವಾರಪಾಲಕರಾದಂತಹ ಜಯ ವಿಜಯರ ದೊಡ್ಡದಾದ ವಿಗ್ರಹ, ಇದರ ಮಧ್ಯೆ ಆಮೆ ಇರೋದರಿಂದ ಇದನ್ನು ಕೂರ್ಮ ಮಂಟಪ ಅಂತ ಕರೀತಾರೆ. ಹಾಗೇನೆ ಗಣಪತಿಯ ಚೌಕ ಇದೆಯಲ್ಲ, ಇದು ಗರ್ಭಗುಡಿಯ ಮೂರನೇ ಮಂಟಪ. ಇಲ್ಲಿ ಗಣಪತಿ ಆ ಮೂರ್ತಿ ಮಹಾಲಕ್ಷ್ಮಿಯನ್ನು ನೇರವಾಗಿ ನೋಡುತ್ತಿರುವಂತಿದೆ. ಸ್ನೇಹಿತರೆ, ಮಹಾಲಕ್ಷ್ಮಿಯ ಸಾನ್ನಿಧ್ಯದಲ್ಲಿ ಶ್ರೀಯಂತ್ರ 3 ಅಡಿ ಇದ್ದು ಕಲ್ಲಿನ ಸಿಂಹವು ದೇವಿ ವಿಗ್ರಹದ ಹಿಂದುಗಡೆ ಇದೆ. ಮಹಾಲಕ್ಷ್ಮಿಯ ತಲೆಯ ಮೇಲೆ 5 ಹೆಡೆಯ ಶೇಷ ವಾಸುಕಿ ಇದೆ. ಕಿರೀಟ ಧರಿಸಿದ ಮಹಾಲಕ್ಷ್ಮಿಯು ಮಾತುಲಿಂಗ ಹಣ್ಣು, ಗದೆ, ಗುರಾಣಿ, ಪಾನಪಾತ್ರೆಯನ್ನು ಹಿಡಿದಿರುವ ಸುಂದರ ರೂಪವು ಅತ್ಯಂತ ಭವ್ಯ, ದಿವ್ಯ, ಮಹೋನ್ನತವಾಗಿದೆ. ಸ್ನೇಹಿತರೆ, ಇಲ್ಲಿ ಇನ್ನೂ ಹೇಳೋದಾದರೆ ಸ್ನೇಹಿತರೆ, ಈ ದೇವಾಲಯ ಇದೆಯಲ್ಲ ಅತ್ಯಂತ ಪುರಾಣ ಪ್ರಸಿದ್ಧವಾದದ್ದು. ಇಲ್ಲಿನ ಕಾರಣಿಕ ವಿಷಯ ಅಂದರೆ ಕೊಲ್ಲಾಪುರವನ್ನು ಜಗನ್ಮಾತೆಯಾದ ಮಹಾಲಕ್ಷ್ಮಿ ತನ್ನ ಬಲಗೈಯಲ್ಲಿ ಹಿಡಿದಿದ್ದಾಳೆಂದು, ಎಂತಹ ಪ್ರಳಯ ಕಾಲದಲ್ಲೂ ಇಲ್ಲಿ ಭೂಕಂಪವಾಗಲಿ ಜಲಪ್ರಳಯವಾಗಲಿ ಆಗೋದಿಲ್ಲ ಅನ್ನುವಂತಹ ನಂಬಿಕೆ ಇದೆ.
ಇಲ್ಲಿರುವ ಮಹಾಲಕ್ಷ್ಮಿಯನ್ನು ಅಂಬಾಬಾಯಿ ಅಂತಲೂ ಹಾಗೂ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯ ಸಾಕ್ಷಾತ್ ಶಕ್ತಿಗಳ ದಿವ್ಯ ಪೀಠವೆಂದು ಆಸ್ತಿಕರು ನಂಬುತ್ತಾರೆ. ಈ ಸ್ಥಳಕ್ಕೆ ಶಂಕರಾಚಾರ್ಯರು ಭೇಟಿ ನೀಡಿ ಜಗನ್ಮಾತೆಯನ್ನು ಸ್ತುತಿಸಿ ಕೊಂಡಾಡಿದ್ದಾರೆ. ಅಲ್ಲದೆ ಛತ್ರಪತಿ ಶಿವಾಜಿ ಮಹಾರಾಜರು ಹಾಗೂ ಸಾಂಬಾಜಿಯವರ ಆಳ್ವಿಕೆಗೆ ಈ ಕೊಲ್ಲಾಪುರ ಒಳಪಟ್ಟಿತ್ತು. ಹೀಗಾಗಿ ಇಲ್ಲಿರುವಂತಹ ಮಹಾಲಕ್ಷ್ಮಿಯ ಪರಮ ಭಕ್ತರು ಇವರಾಗಿದ್ದರು. ಆದ್ದರಿಂದಲೇ ಅವರು ಈ ಮಹಾಲಕ್ಷ್ಮಿಯ ದೇವಾಲಯದ ಜೀರ್ಣೋದ್ಧಾರಕ್ಕೆ ಅಮೂಲ್ಯವಾದಂತಹ ಸೇವೆಯನ್ನು ಸಲ್ಲಿಸಿದ್ದಾರೆ. ಸ್ನೇಹಿತರೆ, ಈ ದೇವಾಲಯದ ವಿಶೇಷ ಅಂತಂದರೆ ವರ್ಷದಲ್ಲಿ 3 ದಿನಗಳ ಕಾಲ ಅಸ್ತಮಿಸುವ ಸೂರ್ಯನ ಕಿರಣ ದೇವಿಯ ವಿಗ್ರಹದ ಮೇಲೆ ಬೀಳುವ ಕಾಲವನ್ನು ವಿಜೃಂಭಣೆಯಿಂದ ಕಿರಣೋತ್ಸವ ಅಂತ ಹೇಳಿ ಆಚರಿಸ್ತಾರೆ. ಆ ಕಾಲದಲ್ಲಿ ಅನೇಕ ಕಡೆಗಳಿಂದ ಸಹಸ್ರಾರು ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಧನ್ಯರಾಗ್ತಾರೆ. ಅಲ್ಲದೆ ಇಲ್ಲಿ ನಡೆಯುವಂತಹ ರಥೋತ್ಸವ, ಲಕ್ಷ್ಮೀ ಪೂಜೆ, ವರಲಕ್ಷ್ಮೀ ವ್ರತ, ಲಲಿತ ಪಂಚಮಿ, ದೀಪಾವಳಿ, ಅಲ್ಲದೆ ನವರಾತ್ರಿಯಲ್ಲಿ ಮಹಾಲಕ್ಷ್ಮಿಗೆ ನಡೆಸುವಂತಹ ಶ್ರದ್ಧಾಪೂರ್ವಕವಾಗಿ ಮತ್ತು ವೈಭವ ಪೂಜೆ ಪುನಸ್ಕಾರಗಳು ವರ್ಣನಾತೀತ. ಅಲ್ಲದೆ ಪ್ರತಿದಿನವೂ ಮಹಾಲಕ್ಷ್ಮಿಗೆ ಇಲ್ಲಿ ವಿಶೇಷ ರೀತಿಯ ರೂಪದ ಅಲಂಕಾರಗಳನ್ನು ಮಾಡಲಾಗತ್ತೆ ಸ್ನೇಹಿತರೆ. ಇನ್ನೊಂದು ವಿಶೇಷ ಇದೆ ಇಲ್ಲಿ. ಪ್ರತಿದಿನ ಮಧ್ಯಾಹ್ನ ತ್ರಿಮೂರ್ತಿ ರೂಪರಾದಂತಹ ದತ್ತಾತ್ರೇಯರು ಮಹಾಲಕ್ಷ್ಮಿಯ ಬಳಿಗೆ ಬಂದು ಭಿಕ್ಷೆಯನ್ನು ತಗೊಳ್ತಾರೆ, ಬೇಡ್ತಾರೆ ಅನ್ನುವಂತಹ ನಂಬಿಕೆ ಅನಾದಿ ಕಾಲದಿಂದಲೂ ಇಲ್ಲಿ ಬೇರೂರಿದೆ. ಈ ಕ್ಷೇತ್ರಕ್ಕೆ ಬಂದು ಮಹಾಲಕ್ಷ್ಮಿಯ ದರ್ಶನವನ್ನು ಮಾಡಿದ್ರೆ ಮೋಕ್ಷ ಪ್ರಾಪ್ತಿಯಾಗುತ್ತೆ ಅನ್ನುವಂತಹ ನಂಬಿಕೆ ಇದೆ. ಹೀಗಾಗಿ ಈ ಸ್ಥಳ ಸಾಕ್ಷಾತ್ ಮಹಾಲಕ್ಷ್ಮಿಯ ನಿವಾಸ ಸ್ಥಳವಾಗಿ ವಿಷ್ಣು ದೇವರಿಗೆ ಅತ್ಯಂತ ಪ್ರಿಯವಾಗಿದೆ ಹಾಗೂ ನಮ್ಮ ಹಿಂದೂ ಸನಾತನ ಧರ್ಮದ ಪವಿತ್ರ ಪುಣ್ಯಕ್ಷೇತ್ರವಾಗಿದೆ. ಸ್ನೇಹಿತರೆ, ಮಹಾಲಕ್ಷ್ಮಿಯ ದೇವಾಲಯದ ಪ್ರಾಂಗಣ ಇದೆಯಲ್ಲ, ಅಲ್ಲಿ ಸುತ್ತಲೂ ಪರಿವಾರ ದೇವರುಗಳು, ಮಹಾಗಣಪತಿ ಇರಬಹುದು, ಸಿದ್ಧಿ ಬುದ್ಧಿಯರ ಜೊತೆಗಿರುವಂತಹ ಮಹಾಗಣಪತಿ, ವೆಂಕಟೇಶ ಯಾಕೆಂತಂದರೆ ತಿರುಪತಿ ತಿಮ್ಮಪ್ಪನಿಗೂ ಇಲ್ಲಿರುವಂತಹ ಮಹಾಲಕ್ಷ್ಮಿಗೂ ಅವಿನಾಭಾವ ಸಂಬಂಧ. ಮೊದಲನೇ ಪತ್ನಿ. ಅಲ್ಲಿ ಪದ್ಮಾವತಿಯನ್ನು ವೆಂಕಟೇಶ ಮದುವೆ ಆಗ್ತಾ ಇದ್ದಾನೆ ಅನ್ನುವಂಥ ವಿಚಾರ ತಿಳಿದಾಗ ತಾಯಿ ಅಲ್ಲಿಗೆ ಹೋದ್ಲು. ಅವಳೇ ಸ್ವತಃ ಪದ್ಮಾವತಿಗೆ ಮದುವೆಯನ್ನು ಮಾಡಿಸ್ಲು, ಜೊತೆಗೆ ಅಲ್ಲಿಯೂ ಸಹ ನಿಂತ್ಕೊಂಡ್ಲು ಅನ್ನುವಂತಹ ವಿಚಾರಗಳನ್ನು ನಾವು ಪುರಾಣಗಳಲ್ಲಿ ನೋಡ್ತೇವೆ. ಸ್ನೇಹಿತರೆ, ಇಲ್ಲಿ ನಾನು ಹೇಳಿದ ಹಾಗೆ ಇಲ್ಲಿ ಮಹಾಗಣಪತಿ, ವೆಂಕಟೇಶ, ವಿಷ್ಣು, ಕೃಷ್ಣ, ಅಂಬಾಭವಾನಿ, ತುಳಜಾಭವಾನಿ, ದತ್ತಾತ್ರೇಯ, ಶಂಕರಾಚಾರ್ಯ, ಹೀಗೆ ಹಲವಾರು ದೇವರ ಪರಿವಾರ ಇದೆ. ಬೃಹತ್ ಅಶ್ವತ್ಥ ವೃಕ್ಷ, ನಾಗರ ಕಲ್ಲುಗಳು ಮತ್ತು ಇಲ್ಲಿನ ವಾಸ್ತುಶಿಲ್ಪ ಇದೆಯಲ್ಲ, ಇದನ್ನು ಹೇಮದ್ಭಂತಿ ವಾಸ್ತುಶಿಲ್ಪ ಅಂತ ಹೇಳ್ತಾರೆ. ಅಲ್ಲಿರುವಂಥ ಒಂದು ದೊಡ್ಡ ದೊಡ್ಡ ಕಂಬಗಳು, ಕಲ್ಲಿನ ಕಂಬಗಳು, ಅದರ ಮೇಲಿರುವಂತಹ ಕೆತ್ತನೆಗಳು, ಅದನ್ನು ವರ್ಣನೆ ಮಾಡೋದೇ ಕಷ್ಟ, ಅಷ್ಟು ಅದ್ಭುತವಾಗಿದೆ ಸ್ನೇಹಿತರೆ. ಒಮ್ಮೆಯಾದರೂ ಕೊಲ್ಲಾಪುರದ ಮಹಾಲಕ್ಷ್ಮಿಯ ದೇವಾಲಯಕ್ಕೆ ಭೇಟಿ ನೀಡಿ ಜಗನ್ಮಾತೆ ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪಡೆಯೋದು ಪ್ರತಿಯೊಬ್ಬ ಆಸ್ತಿಕರ ಬಯಕೆ ಹಂಬಲವಾಗಿದೆ. ಸ್ನೇಹಿತರೆ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರವನ್ನು ತಿಳಿಸ್ತಾ ಇದ್ದೇನೆ. ಅಲ್ಲದೇ ನಮ್ಮ ಯೂಟ್ಯೂಬ್ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗಬೇಕು ಅಂತ ಹೇಳಿ ತಮ್ಮೆಲ್ಲರಿಗೆ ಮತ್ತೊಮ್ಮೆ ವಿನಂತಿಸ್ತೇನೆ.